ಫೀಡ್ಬ್ಯಾಕ್ ಹೇಳ್ತೇನೆ, ಆಮೇಲೆ ನನ್ನ ಪ್ರಶ್ನೆಗಳನ್ನ ಕೇಳ್ತೇನೆ. ನಾನು ಸಂಡೇ ಒಂದಿನ ಬಿಟ್ಟು ಮತ್ತೆ ಎಲ್ಲ ದಿನ ಮಾಡ್ತಾ ಇದ್ದೇನೆ ಆವತ್ತಿಂದ, ಅಪಾರ್ಟ್ ಫ್ರಮ್ the 4 days. ನನಗೆ ಫಸ್ಟ್ ಆಫ್ ಆಲ್ ಹೆಂಗ್ ಫೀಲ್ ಆಗಿದೆ ಅಂದ್ರೆ, ನನ್ನಲ್ಲಿರೋ energy compare to previous days ಅದು 1000 ಟೈಮ್ಸ್ ನನ್ನ ಹತ್ರ ಅಷ್ಟು ಎನರ್ಜಿ ಫೀಲ್ ಆಗ್ತಿದೆ. ಎಷ್ಟು ಏನ್ ಕೆಲಸ ಮಾಡಿದ್ರು ಇನ್ನೂ ನಾನು whole day I am active, I can do some more job, I can do some more talks. ಆ ಥರ ಒಂದು ಎನರ್ಜಿ ನನ್ನ ಒಳಗಿಂದನೇ ಇನ್ನೊಂದು ನನಗೆ ಗೊತ್ತಾಗ್ತಾ ಇದೆ. ಪಾಯಿಂಟ್ ನಂಬರ್ 1. ಇನ್ನೊಂದು ಪಾಯಿಂಟ್ ನಂಬರ್ 2 ಅಂದ್ರೆ, ನಾನು ಈ ಶಿಬಿರಕ್ಕೆ ಬಂದಿರೋ ಉದ್ದೇಶ ಕೆಲವೊಂದು ವೆರಿ ಕ್ಲಿಯರ್ ಇತ್ತು. ನನಗೆ ನನ್ನ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಮಾಡ್ಕೋಬೇಕಿತ್ತು. ಆಮೇಲೆ ಕೆಲವೊಂದು ಅನ್ನೋನ್ ಫಿಯರ್ಗಳಿದ್ದು ನನ್ನ ಜಾಬಲ್ಲಿ, ನನ್ನ ಡೈಲಿ ಲೈಫಲ್ಲಿ ಕೆಲವೊಂದು ಅನ್ನೋನ್ ಫಿಯರ್ಗಳು ನನಗೆ ಗೊತ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಸಮ್ಹೌ ನನಗೆ ಅದು ಪುಲ್ ಮಾಡ್ತಾ ಇತ್ತು. ಆಮೇಲೆ ಇನ್ನೊಂದು, ನನಗೆ ನನ್ನ ಕಾನ್ಶಿಯಸ್ ಆಗಿ ಬದುಕಬೇಕಂತ ಆಸೆ ಇತ್ತು. ನಾನು ಏನೇ ಆಕ್ಟಿವಿಟಿ ಮಾಡಲಿ, ಅದು ಮನೆಯದಾಗಿರ್ಬೋದು, ಮಕ್ಕಳದ್ದಾಗಿರ್ಬೋದು ಅಥವಾ ಸೋಷಿಯಲ್ ಆಗಿರ್ಬೋದು, ಅದರಲ್ಲಿ ನನಗೆ ಕಾನ್ಶಿಯಸ್ ಆಗಿ ಇನ್ವಾಲ್ವ್ ಆಗ್ಬೇಕಂತ ಆಸೆಯಿಂದ ನಾನು ಶಕ್ತಿ ಕ್ರಿಯೆಗೆ, ಸ್ವಸಂವಹನ ಕ್ರಿಯೆಗೆಲ್ಲ ಜಾಯ್ನ್ ಆಗಿದ್ದು. ಬಟ್ ಆಫ್ಟರ್ ಶಕ್ತಿ ಕ್ರಿಯೆ ಆದ್ಮೇಲೆ I am become so conscious ಅಂದ್ರೆ ನನ್ನ ಪ್ರತಿಯೊಂದು ಇಮೋಷನ್ ಅನ್ನು ನನಗೆ ಕೌಂಟ್ ಮಾಡಕ್ ಆಗ್ತಿದೆ. ನಾನು ಇವಾಗ ಯಾವ ಥಾಟ್ ಮಾಡ್ತಾ ಇದ್ದೇನೆ, ಈ ಥಾಟ್ ಇಂದ ಯಾವ ಆಕ್ಷನ್ ಆಗುತ್ತೆ, ಈ ಆಕ್ಷನ್ ಇಂದ ಯಾವ ತರ ಕೆಲಸ ಔಟ್ಪುಟ್ ಬರುತ್ತೆ ಅನ್ನುವ ಕಂಪ್ಲೀಟ್ ಆ ಕಂಟ್ರೋಲು ನನಗೆ ಸಿಗ್ತಾ ಇದೆ ಅನ್ನೋ ತರ ಫೀಲಿಂಗ್ ಆಗಿದೆ. ಆಮೇಲೆ ನನ್ನ ಅನ್ನೋನ್ ಫಿಯರ್ಗಳು ಒಂದು 50% ಹೋಗಿದೆ. I am very clear, ನನ್ಗೆ ಏನ್ ಫಿಯರ್ ಇತ್ತು ಅನ್ನೋದು ಗೊತ್ತಾಯ್ತು. ಇನ್ಯಾವ್ದ್ಯಾವ್ದು ಫಿಯರ್ಗಳಿದೆ ಅದನ್ನ ಹೇಗೆ ತೆಗಿಬೇಕು ಅನ್ನೋದು ಕೂಡ ಇದೊಂದು ಶಕ್ತಿ ಈ ಕ್ರಿಯೆ ಮಾಡಿದಾಗ ಅದ ರಿಮೈನಿಂಗ್ ಫಿಯರ್ ಕೂಡ ತೆಗಿಬಹುದು ಅನ್ನೋ ಕಾನ್ಫಿಡೆನ್ಸ್ ನಂಗೆ ಬಂದಿದೆ ಈಗ. ಆಮೇಲೆ ಏನೊಂದು ಥರ್ಡ್ ಬೆಸ್ಟ್ ಬೆನಿಫಿಟ್ ಏನಂದ್ರೆ, ಓವರ್ the few years ನನ್ನ ರೈಟಿಂಗ್ ಫೀಲ್ಡ್ ಅಲ್ಲಿ ಕೆಲವೊಂದು I felt ಕೆಲವೊಂದು ಅಪರ್ಚುನಿಟಿಗಳು ಬ್ಲಾಕ್ ಆಗಿದ್ವು. ಅದು ನೋಯಿಂಗ್ಲಿ ಆಗಿದ್ದು ಅನ್ನೋಯಿಂಗ್ಲಿ ಗೊತ್ತಿಲ್ಲ. ಈಗ ಪಾಸ್ಟ್ ಒಂದು ತಿಂಗಳಿಂದ ಕೆಲವೊಂದು ಅಪರ್ಚುನಿಟಿಗಳು ನಂಗೆ ಬರ್ತಾ ಇದೆ ನನ್ನ ಫೀಲ್ಡಲ್ಲಿ, ನನ್ಗೆ ಗೊತ್ತಿರೋರ್ ಮೂಲಕ, ಅನ್ನೋನ್ ಪೀಪಲ್ ಮೂಲಕ. I am getting some good opportunities where I can explore my energy and my full potential ಅಂತ ಹೇಳಕ್ ತುಂಬಾ ಹೆಮ್ಮೆ ಆಗ್ತಿದೆ. ಇದಕ್ಕೆಲ್ಲ ನಿಮ್ಮ ಒಂದು ಅನುಗ್ರಹ, ನಿಮ್ಮ ಒಂದು ಕೆಲವು ಮಂತ್ರೋಪದೇಶ ಕೂಡ ಮಾಡಿದ್ದೀರಿ. ಇದನ್ನೆಲ್ಲ ಒಟ್ಟಿಗೆ, ಇದರೊಟ್ಟಿಗೆ ನಾನು ಇನ್ನೇನ್ ಮಾಡಿದ್ದೆ ಅಂದ್ರೆ, ಇನ್ನೊಂದು ಇದ್ರ ಮೂಲಕ ನೀವು ಸ್ವಸಂಮೋಹನ ಹೇಳ್ಕೊಟ್ಟಿದ್ರಿ. ನಮ್ಮನ್ನ ನಾವು ಹೇಗೆ ಪ್ರೋಗ್ರಾಮ್ ಮಾಡ್ಕೊಂಡ್ರೆ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ನಾವು ಹೇಳಿದ್ರೆ ಹೇಗೆ ಕೇಳಬಹುದು, ಆ ಸ್ವಸಂಮೋಹನ ಮತ್ತೆ ಈ ಶಕ್ತಿ ಕ್ರಿಯೆಯನ್ನು ಒಟ್ಟು ಮಾಡಿಕೊಂಡು ನನ್ಗೆ ಇಷ್ಟೊಂದು ಅನುಭವಗಳು, ಉಪಯೋಗಗಳು ಆಗ್ತಾ ಇದೆ.